Hello ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಸಂಡೇ. ನೀವು ಲೈವ್ ಬಂದಾಗ ಕೇಳಿದ್ರಿ ಡೈಲಿ ವ್ಲಾಗ್ ಮಾಡಿ ಅಂತ. ಇವತ್ತು ಶುರು ಮಾಡೋಣ, ಹೇಗೆ ಬರುತ್ತೆ ನೋಡೋಣ ಅಂತ ಮಾಡಿದ್ದೀನಿ. ಸಂಡೇ ಮಾರ್ನಿಂಗ್ ಟೈಮ್ ಬಂದು 7:30 ಆಗಿದೆ. ಇನ್ನು ಯಾರೂ ಎದ್ದಿಲ್ಲ. ನಾನು ಇವಾಗ ಎದ್ದು ನನ್ನ ಬಾತ್ರೂಮ್ ಕೆಲಸನೆಲ್ಲ ಮುಗಿಸ್ಕೊಂಡು ಶುರು ಮಾಡ್ತಾಯಿದ್ದೀನಿ ನನ್ನ ವ್ಲಾಗ್ನ. ಸಂಡೇಸ್ ನಾನು ಎಷ್ಟೇ ನಿಧಾನವಾಗಿ ಎದ್ದೊಳ್ಬೇಕು ಅಂದ್ರೂ ಯಾಕೋ ಗೊತ್ತಿಲ್ಲ, ಬೇಗನೆ ಎಚ್ಚರ ಆಗ್ಬಿಡುತ್ತೆ. ಇವತ್ತಾದರೂ ಲೇಟಾಗಿ ಎದ್ದೊಳೋಣ ಅಂದ್ಕೊಳ್ತೀನಿ, ಆಗದೇ ಇಲ್ಲ. ಎಲ್ಲ ದಿನಕ್ಕಿಂತ ಇವತ್ತು ಬೇಗ ಎದ್ದಿರ್ತೀನಿ. ನಾನು ಎದ್ದು ಸುಮಾರು ಹೊತ್ತಾಯಿತು ಆಗಲೇ. ಈಗ ನಾನು ನನ್ನ ದಿನಾನ ಒಂದು ಗ್ಲಾಸ್ ಬಿಸಿನೀರಿಂದ ಶುರು ಮಾಡ್ತೀನಿ. ಹೆಲ್ತ್ಗೆ ತುಂಬಾ ಒಳ್ಳೆಯದು ಬಿಸಿನೀರು. ಲೈಟ್ ಹಾಕ್ತೀನಿ, ಕತ್ಲೆ ಅನಿಸುತ್ತೆ. ಈಗ ನೋಡಿ ನನ್ನ ಕಿಚನ್ ಹೇಗಿದೆ ಅಂತ. ಬೇರೆ ದಿನ ಆದರೆ ಎಲ್ಲ ಕ್ಲೀನ್ ಮಾಡಿರ್ತೀನಿ. ಸಂಡೇ ತಾನೇ ಮಾಡ್ಕೊಳ್ಳೋಣ ಅಂತ ಎಲ್ಲ ಹಾಗಾಗೇ ಇದೆ. ಪಾತ್ರೆನೂ ತೊಳೆದಿಲ್ಲ ನೆನ್ನೆ. ಸಂಡೇ ಸ್ಯಾಟರ್ಡೆ ಅಂದರೆ ಏನೋ ಒಂಥರ ಸೋಮಾರಿತನ ಜಾಸ್ತಿ ಆಗಿಬಿಡುತ್ತೆ. ಈಗ ನೀರು ಕುಡ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಇದನ್ನೆಲ್ಲ ಕ್ಲೀನ್ ಮಾಡಲಿಲ್ಲ ಅಂದರೆ ನನಗೆ ಏನು ಮಾಡೋದಕ್ಕೂ ಮನ್ಸು ಬರಲ್ಲ, ನನ್ನ ಮನೆಯೇ ನೀಟಿಲ್ಲ ಅನ್ನಿಸ್ಬಿಡುತ್ತೆ. ಹಾಗಾಗಿ ಈಗ ಒಂದು ಗ್ಲಾಸ್ ನೀರನ್ನ ಕುಡ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. Welcome back ಸ್ನೇಹಿತರೆ. ಹಾಲು ಕುಡಿತಾ ಇದ್ದೀನಿ. ನಾನು ಬೆಳಿಗ್ಗೆ ಹೊತ್ತು ಕಾಫಿ ಆಗಲಿ ಟೀ ಆಗಲಿ ಕುಡಿಯೋದಿಲ್ಲ. ಹಾಲಿನ ಜೊತೆ 2 ಬಿಸ್ಕೆಟು. ಈಗ ಟೈಮ್ ಆಲ್ರೆಡಿ 8 ಗಂಟೆ ಆಗಿದೆ. ನನ್ನ ಕಿಚನ್ ಕ್ಲೀನ್ ಆಯಿತು. ಇನ್ನು ಪಾತ್ರೆ ಇದೆ, ಅದನ್ನೊಂದನ್ನು ತೊಳಿಬೇಕು. ನನ್ನ ಕಿಚನ್ ಮಾತ್ರ ಕ್ಲೀನ್ ಆಯಿತು. ಈಗ ಪಾತ್ರೆ ತೊಳೆದ್ಬಿಟ್ಟು ತಿಂಡಿಗೆ ರೆಡಿ ಮಾಡ್ತೀನಿ. ಇದ್ರ ಜೊತೆ ನಾನು 2 ಬಿಸ್ಕೆಟ್ನ ತಿಂತೀನಿ ಯಾವಾಗ್ಲೂ. ಗೋಧಿಯಿಂದ ಮಾಡಿರೋ ಬಿಸ್ಕೆಟ್ ಇದು. ಆದಷ್ಟು ಮೈದಾನ ನಾನು ಅವಾಯ್ಡ್ ಮಾಡಿಬಿಟ್ಟು ಗೋಧಿಯಿಂದ ಮಾಡಿರೋ ಬಿಸ್ಕೆಟು ಯಾವುದು ಗೊತ್ತಾ ನೋಡಿ, ನ್ಯೂಟ್ರಿ ಚಾಯ್ಸ್ ಡೈಜೆಸ್ಟಿವ್. ಇದು ಹೋಲ್ ವೀಟಿಂದ ಮಾಡಿರೋದು. ನನಗೆ ಬೆಳಿಗ್ಗೆ ಹೊತ್ತು ತುಂಬಾ ಹೊಟ್ಟೆ ಹಸಿಯುತ್ತೆ, ಹಾಗಾಗಿ ಹಾಲಿನ ಜೊತೆ 2 ಅಥವಾ 3 ಬಿಸ್ಕೆಟ್ನ ತಿಂದುಬಿಟ್ಟೆ ನಾನು ಆಮೇಲೆ ಯಾವಾಗ ಹೊಟ್ಟೆ ಹಸಿಯುತ್ತೋ ಆವಾಗ ತಿಂಡಿ ತಿನ್ನೋದು ಆಯಿತು. ಈಗ ನಾನು ಹಾಲು ಕುಡ್ದಾದ್ಮೇಲೆ ನನ್ನ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿದ್ಮೇಲೆ ತಿಂಡಿ ಮಾಡಿದ್ಮೇಲೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ನೆಕ್ಸ್ಟ್.
ನೈಸ್. ಕೆಳಗಡೆ ಕೆಳಗಡೆ ಹಲ್ಲು. ಓಕೆ ಓಕೆ, ಡನ್. ಹೋಗು ಈಗ. ನಾನು ಹೇಳಿದೆ ನಿಮಗೆ ತಿಂಡಿ ಮಾಡಾದ್ಮೇಲೆ ಬಂದು ನಿಮ್ಮನ್ನ ಮೀಟ್ ಆಗ್ತೀನಿ ಅಂತ. ಬಟ್ ನನ್ನ ಮಗಳಿಗೆ ಹಾಲು ಬೇಕಂತ ಇವಾಗ ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಇದು ನಮ್ಮ ಮನೆಯವರು ಎದ್ರು, ಅವ್ರಿಗೆ ಬ್ಲ್ಯಾಕ್ ಟೀ. ಅವ್ರು ಹಾಲು ಕುಡಿಯೋದಿಲ್ಲ, ಅಂದರೆ ಡೈರಿ ಪ್ರಾಡಕ್ಟ್ಸ್ ಏನೂ ತಿನ್ನೋದಿಲ್ಲ, ಕುಡಿಯೋದಿಲ್ಲ. ಅವ್ರಿಗೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ ಪ್ರಾಬ್ಲಮ್ ಆಗುತ್ತಂತೆ ಹಾಲು ಕುಡಿದ್ರೆ. ಹಾಗಾಗಿ ಅವ್ರು ಹಾಲು ಕುಡಿಯೋಲ್ಲ, ಅವ್ರಿಗೆ ಬ್ಲ್ಯಾಕ್ ಟೀ. ನಾನು ಬೆಣ್ಣೆ ಮಾಡೋ ವಿಧಾನದಲ್ಲಿ ವಿಡಿಯೋ ತೋರಿಸಿದಾಗ ನೀವು ಯಾವ ಹಾಲು ಯೂಸ್ ಮಾಡ್ತೀರಾ, ಅಷ್ಟೊಂದು ಕೆನೆ ಬರುತ್ತಾ ಅಂತ ತುಂಬ ಜನ ಕೇಳಿದರು. ನೋಡಿ, ನಾನು ಈ ಹಾಲನ್ನ ಯೂಸ್ ಮಾಡೋದು. ಇದರಲ್ಲಿ 4.5% ಫ್ಯಾಟ್ ಇರುತ್ತೆ. ಅದೇ ಬ್ಲೂ ಕಲರ್ದು ಬರುತ್ತೆ ನೋಡಿ, ಅದರಲ್ಲಿ 3% ಫ್ಯಾಟ್ ಇರುತ್ತೆ. ಹಾಗೆ ಅದು ಅರ್ಧ ಲೀಟ್ರ್ ತೊಗೊಂಡ್ರೆ ನಂಗೆ ದಿನಕ್ಕೆ ಸಾಕಾಗೋದು ಇಲ್ಲ. ಹಾಗಾಗಿ ನಾನು ಇದನ್ನು ತೊಗೊಳ್ತೀನಿ. ನನಗೆ ಅಷ್ಟು ಸ್ವಲ್ಪ ನೀರು ಕೂಡ ಜಾಸ್ತಿ ಹಾಕ್ಕೊಳ್ಬೋದು, ಹಾಗಾಗಿ ನನಗೆ ಸಾಕಾಗುತ್ತೆ. ಏನು ಮಾಡಬೇಕು ಇದರಲ್ಲಿ ಟ್ರಿಕ್ ಅಂದರೆ, ಈ ಥರ ಕಾಯಿಸ್ತೀವಲ್ವ, ಕಾಯಿಸಿದ ತಕ್ಷಣ ನೀವು ಹಾಲೆಲ್ಲ ಖಾಲಿ ಮಾಡಿಬಿಟ್ರೆ ಅದ್ರ ಮೇಲೆ ಕೆನೆ ಕಟ್ಟೋದಕ್ಕೆ ನಾವು ಬಿಟ್ಟಂಗೆ ಆಗೋದಿಲ್ಲ. ಹಾಗಾಗಿ ಆದಷ್ಟು ಇವತ್ತಿಗೆ ಹಾಲು ಬೇಕು ಅಂದರೆ ನೆನ್ನೆನೇ ಕಾಯಿಸಿ ಇಟ್ಕೊಂಡಿರಬೇಕು. ಇಟ್ಟಾಗ ಇದನ್ನು ಕಾಯಿಸಿ ಆಫ್ ಮಾಡಿದಾಗ 2 ಅವರ್ಗೆ ಮೇಲ್ಗಡೆ ಕೆನೆ ಕಟ್ಟುತ್ತೆ. ವಿತಿನ್ 2 ಅವರ್ ನೋಡಿದಾಗ ನೀವು ಹಾಲು ತಣ್ಣಗಾದ್ಮೇಲೆ ಯೆಲ್ಲೋ ಕಲರ್ ಕೆನೆ ಕಟ್ಟಿರುತ್ತೆ. ಅದನ್ನು ನೀವು ಎತ್ತಿ ಇಟ್ಕೊಂಡು ಆಮೇಲೆ ಆ ಹಾಲನ್ನ ಬಳಸ್ಕೊಳ್ಬೋದು. ಬಟ್ ನನಗೂ ನೆನ್ನೆ ಮರ್ತೋಯ್ತು ಹಾಲನ್ನ ಬಿಸಿ ಮಾಡೋದು, ಹಾಗಾಗಿ ಇವಾಗ ಬಿಸಿ ಮಾಡ್ತಾಯಿದ್ದೀನಿ. ಅವಳಿಗೆ ಹಾಲು ಕೊಡ್ತೀನಿ, ನಂದಾಯ್ತಲ್ಲ. ಇವಾಗ ಏನಾಗುತ್ತೆ, ಸ್ವಲ್ಪ ಕೆನೆ ಕಡಿಮೆ ಆಗುತ್ತೆ ಅಷ್ಟೇ. ಬಟ್ ನೆಕ್ಸ್ಟ್ ಟೈಮ್ ನಾನು ಗ್ಯಾಪ್ನದಿಂದ ಈ ಥರನೇ ಫಾಲೋ ಮಾಡ್ಬೋದು. ನನ್ನ ಮಗಳು ಸಿಪ್ಪರಲ್ಲಿ ಹಾಲು ಕುಡಿಯೋದು. ಇದು ಅವಳಿಗೆ 1 ವರ್ಷ ಇದ್ದಾಗ ತೊಗೊಂಡಿದ್ದು ಸಿಪ್ಪರು. ಅವಳಿಗೆ ತುಂಬ ಇಷ್ಟ ಇದು. ಹಾಗೆಯೇ ಹಾಲಲ್ಲಿ ಸ್ವಲ್ಪನೂ ಕೆನೆ ಇರಬಾರ್ದು ನೋಡಿ, ಎಲ್ಲನೂ ತೆಗಿಬೇಕು. ಇದನ್ನು ತೆಗೆದ್ಬಿಟ್ಟು ನಾನು ನನ್ನ ಬೆಣ್ಣೆ ತೆಗೆಯೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ಈಗ ಧೂಳು ಹೊಡೆಯೋ ಟೈಮ್. ತಿಂಡಿ ನಾನು ತಿಂದ್ಬಿಟ್ಟೆ, ನನ್ನ ಮಗಳಿಗೂ ಕೊಟ್ಟೆ, ನಾನು ತಿಂದೆ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ನಾನ ಲೇಟ್. ನನಗೆ ಯೂಶ್ವಲಿ ವೀಕ್ ಡೇಸಲ್ಲಿ ಇರೋ ಕೆಲಸಕ್ಕಿಂತ ಇವತ್ತು ಜಾಸ್ತಿ ಕೆಲಸ ಇರುತ್ತೆ. ಯಾಕಂದರೆ ಬೇರೆ ದಿನ ಅಂದರೆ ನನ್ನ ಮಗಳನ್ನೇ ಕರ್ಕೊಂಡೋಗೋದು, ಕರ್ಕೊಂಡು ಬರೋದು, ಹಾಗಾಗಿ ನಾನು ಎಕ್ಸ್ಟ್ರಾ ಕೆಲಸ ಏನೂ ಮಾಡೋದಕ್ಕಾಗೋದಿಲ್ಲ. ಬಟ್ ಸಂಡೇಸು ನಂದು ಕ್ಲೀನಿಂಗು, ವಾಷಿಂಗು ಎಲ್ಲ ಜಾಸ್ತಿ ಇರುತ್ತೆ. ಈಗ ಕ್ಲೀನಿಂಗ್ ನಾನು ಇದನ್ನು ಯೂಸ್ ಮಾಡ್ತೀನಿ. ಇದು ಚಿಕ್ಕದಾದರೂ ಮಾಡ್ಕೊಳ್ಬೋದು, ಉದ್ದಾದರೂ ಮಾಡ್ಕೊಳ್ಬೋದು. ಬನ್ನಿ ಕ್ಲೀನ್ ಮಾಡಿಬಿಡೋಣ ಬೇಗ. ಅದಾದಮೇಲೆ ಸ್ವಲ್ಪ ಸ್ಕಿನ್ ಬಗ್ಗೆ ಕೇರ್ ತೊಗೊಳ್ಬೇಕು. ಕೂದಲಿಗೆ ಎಣ್ಣೆ ಹಚ್ಚಬೇಕು. ಮೆಹಂದಿ ಹಚ್ಕೊಂಡಿದ್ದೆ, ಫುಲ್ ಡ್ರೈ ಡ್ರೈ ಆಗಿಬಿಟ್ಟಿದೆ. ಸೊ ಧೂಳು ಹೊಡೆದ್ಮೇಲೆ ಇದೆರಡು ಕೆಲಸ ಮಾಡ್ಕೊಳ್ಬೇಕು ಮೊದಲು ನಾನು.
ನಂದು ತುಂಬಾ ಡ್ರೈ ಸ್ಕಿನ್ನು. ನಿಮಗೆ ಆಯ್ಲಿ ಸ್ಕಿನ್ ಅವ್ರಿಗೆ ಹೇಗೆ pimple ಆಗುತ್ತೋ ಹಾಗೆ ನನಗೂ ಕೂಡ ತುಂಬಾ ಡ್ರೈ ಆಗಿಬಿಟ್ರೆ ಪಿಂಪಲ್ಗಳು ಜಾಸ್ತಿ ಆಗಿಬಿಡುತ್ತೆ. ಅಂದರೆ ದಪ್ಪ ದಪ್ಪ ಆಗಲ್ಲ ನನಗೆ, ಸಣ್ಣ ಸಣ್ಣಕ್ಕೆ ಸಣ್ಣ ಸಣ್ಣಕ್ಕೆ ಮುಖ ಫುಲ್ ಎಲ್ಲಂದ್ರಲ್ಲೇ ಆಗ್ತಾ ಇರುತ್ತೆ. ಆಗ ಏನು ಮಾಡಬೇಕು, ಅದರ ಅರ್ಥ ಏನು ಅಂದರೆ ನನ್ನ ಸ್ಕಿನ್ ಫುಲ್ ಡ್ರೈ ಆಗಿಬಿಟ್ಟಿದೆ ಅಂತ ಅರ್ಥ. ಆಗ ನಾನು ಏನೇ ಆಗಲಿ ನನ್ನ skin care ರುಟೀನ್ನ ಫಾಲೋ ಮಾಡಲೇಬೇಕು. ಸೊ ಸದ್ಯಕ್ಕೆ ಇವಾಗ ಏನು ಮಾಡ್ತಾಯಿದ್ದೀನಿ, ಒಂದು ಪೀಸ್ ಟೊಮ್ಯಾಟೊ ತೊಗೊಂಡಿದ್ದೀನಿ. ಈಗ ನಾನು ತಿಂಡಿಗೆ ಯೂಸ್ ಮಾಡಿದ್ನಲ್ಲ ಅದು, ಅದರಲ್ಲಿ ಒಂದು ಪೀಸ್ನ ತೆಗೆದಿಟ್ಕೊಂಡಿದ್ದೆ. ಇದನ್ನು ಈಗ ನನ್ನ ಮುಖಕ್ಕೆ ನಾನು ರಬ್ ಮಾಡ್ತೀನಿ. ಜಸ್ಟ್ ರಸ ತೆಗೆದು ಹಚ್ತಾ ಇಲ್ಲ ನಾನು, ಎಲ್ಲ ಕಡೆನೂ ರಬ್ ಮಾಡ್ತಾ ಮಾಡ್ತಾ ಹಚ್ಕೊಳ್ತೀನಿ. ಯಾಕೆ ಟೊಮ್ಯಾಟೊ ಇಷ್ಟು ಸಿಂಪಲ್ಲ ಅಂತ ಕೇಳ್ತೀರಾ? ಇದು ಎಷ್ಟು ಸಿಂಪಲ್ಲಾಗಿ ನಿಮಗೆ ಅನ್ನಿಸ್ತಾ ಇದೆಯೋ ಅಷ್ಟೇ ಎಫೆಕ್ಟಿವ್ ಆಗಿದೆ. ನಾನು ಹೇಳ್ತೀನಿ ಈಗ ಏನೇನಿದ್ರ ಪ್ರಯೋಜನ ಅಂತ, ನೀವು ಒಂದ್ಸರಿ ಫಾಲೋ ಮಾಡಿಬಿಡ್ಬೇಕಿದ್ರೆ ನನಗೆ ಆಮೇಲೆ ಕಮೆಂಟ್ ಮೂಲಕ ತಿಳಿಸಿ ಏನಿದ್ರ ಎಫೆಕ್ಟು ಅಂತ. ಸೊ ಈಗ ನಾನು ಇದನ್ನು ಯಾತಕ್ಕೆ ಯೂಸ್ ಮಾಡ್ತೀನಿ ಅಂದರೆ, ಫಸ್ಟ್ ಆಫ್ ಆಲ್ ಡ್ರೈ ಸ್ಕಿನ್ಗೆ ಇದು ತುಂಬಾ ಒಳ್ಳೆಯದು, ಮಾಯಿಶ್ಚರೈಸ್ ಮಾಡುತ್ತೆ. ಸೆಕೆಂಡು, ಈಗ ನಮಗೆ pimple ಆಗಿರುತ್ತೆ, ವೈಟ್ ಹೆಡ್ಸು black heads ಎಲ್ಲ ರಿಮೂವ್ ಮಾಡಿರ್ತೀವಿ, ಅಲ್ಲಿ ಪೋರ್ಸ್ ಆಗಿರುತ್ತೆ, ಅಂದರೆ ಸಣ್ಣ ತೂತ್ ಥರ ಆಗಿರುತ್ತೆ, ನಿಮಗೆ ಅಷ್ಟಾಗಿ ಕಾಣೋದಿಲ್ಲ, ತುಂಬ ಸಣ್ಣ ಇರುತ್ತೆ ಅದು. ಅದನ್ನೆಲ್ಲ ಇದು ಫಿಲ್ ಮಾಡುತ್ತೆ. ಇದನ್ನು ಆ್ಯಂಟಿ ಆಕ್ಸಿಡೆಂಟ್ ಥರನೂ ಯೂಸ್ ಮಾಡ್ತಾರೆ. ಹಾಗಾಗಿ ಈ ಸ್ಕಿನ್ನ ಪೋರ್ಸ್ನ ಫಿಲ್ ಮಾಡೋದು, ಹಾಗೆ ಸ್ಕಿನ್ನ ಟೈಟನ್ ಮಾಡೋದು, ಹಾಗೆ ಏಜಿಂಗ್, ಹಾಗೆ ಫೈನ್ ಲೈನ್ಸ್ ಇಲ್ಲೆಲ್ಲ ಇರುತ್ತೆ, ಸಣ್ಣದಾಗಿ ತೆಳ್ಳಗೆ ಕಾಣುತ್ತೆ, ಅಂಥದ್ದನ್ನೆಲ್ಲ ರಿಪೇರ್ ಮಾಡುತ್ತೆ ಇದು. ಹಾಗೆ ನಿಮ್ಮ ಸ್ಕಿನ್ ಎಷ್ಟೇ ಡಲ್ ಇರ್ಬೋದು, ಕಳೆನೇ ಇಲ್ಲ ನನ್ನ ಮುಖದಲ್ಲಿ ಅಂತ ಹೇಳೋರು ಟೊಮ್ಯಾಟೊನ ಈ ಥರ ಸ್ಲೈಸ್ ಮಾಡಿಕೊಂಡು ಒಂದು ವಾರ ಕಂಟಿನ್ಯೂಸ್ ಆಗಿ ಹಚ್ಚಿ ನೋಡಿ, ನಿಮ್ಮ ಮುಖದಲ್ಲಿ ಎಷ್ಟು ಬ್ರೈಟ್ನೆಸ್ ಬರುತ್ತೆ, ಎಷ್ಟು ಗ್ಲೋ ಬರುತ್ತೆ ಅಂತ. ನಾನು ಇದನ್ನು ಇವಾಗಂತ ಅಲ್ಲ, ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ. ಒನ್ ಥಿಂಗ್ ಅಂದರೆ ನಿಮ್ಮ ಮುಖದಲ್ಲಿ ಎಲ್ಲೂ ಕಲೆಗಳಿರಬಾರ್ದು. ಅಂದರೆ ಅನ್ಈವನ್ ಟೋನ್ ಇರುತ್ತೆ ಗೊತ್ತಾ, ಒಂದು ಕಡೆ ಸ್ವಲ್ಪ ಬ್ರೈಟಾಗಿರುತ್ತೆ, ನನಗಿದೆ ನೋಡಿ ಸ್ವಲ್ಪ ಡಾರ್ಕ್ ಇಲ್ಲಿ, ಇಲ್ಲೆಲ್ಲ, ಇಲ್ಲಿ ಸ್ವಲ್ಪ ಬ್ರೈಟ್ ಇದೆ. ಆ ಥರ ಇದ್ದಾಗ ನಿಮಗೆ ಇಲ್ಲಿ ಮಾತ್ರ ಶೈನಿಂಗ್ ಕಾಣುತ್ತೆ, ಇಲ್ಲಿ ಕಾಣುತ್ತೆ, ಬಟ್ ಹಾಗೆ ಡಾರ್ಕ್ ಆಗಿರುತ್ತೆ. ಇದು ಕಲರ್ ಕರೆಕ್ಟ್ ಮಾಡೋದಿಲ್ಲ, ಜಸ್ಟ್ ನಿಮ್ಮ ಸ್ಕಿನ್ ಹೇಗಿದೆಯೋ ಅದ್ರ ಮೇಲೆ ಗ್ಲೋ ತರುತ್ತೆ, ಶೈನ್ ಬರುತ್ತೆ. ಆಮೇಲೆ ನಿಮ್ಮ ಓಪನ್ ಪೋರ್ಸ್ ಎಲ್ಲ ಕ್ಲೋಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ನಿಮ್ಮ ಡಲ್ ಸ್ಕಿನ್ನು ಬ್ರೈಟನ್ ಆಗುತ್ತೆ.
ಎಷ್ಟು ಸಿಂಪಲ್ ನೋಡಿ. ನಾನು ಇದನ್ನು ಬೇರೆ ಟೈಮಲ್ಲಿ ಬಿಡು, ಆಮೇಲೆ ಪುರ್ಸತ್ತಾಗಿ ಕುತ್ಕೊಂಡು ಮಾಡೋಣ ಅಂದರೆ ಮಾಡೋದಕ್ಕಾಗೋದಿಲ್ಲ. ನಾನು ಮಾಡ್ತಾ ಮಾಡ್ತಾನೆ ಹಚ್ಕೊಂಡು ಬಿಡ್ತೀನಿ. ತಿಂಡಿ ಮಾಡ್ತಾ ಇರಬೇಕಾದ್ರೇ ಒಂದು ಕೈಯಲ್ಲಿ ಒಗ್ಗರಣೆ ಅಲ್ಲಾಡಿಸ್ತಾ ಅಲ್ಲಾಡಿಸ್ತಾ ಒಂದು ಕೈಯಲ್ಲಿ ಈ ಥರ ರಬ್ ಮಾಡ್ಕೊಳ್ತೀನಿ. ಬಟ್ ಇವತ್ತೇನಾಯಿತು, ನಾನು ಧೂಳು ತೆಗಿಬೇಕಿತ್ತು, ಇದನ್ನೆಲ್ಲ ಹಚ್ಕೊಂಡ್ರೆ ಧೂಳೆಲ್ಲ ನನ್ನ ಮುಖದ ಮೇಲೆ ಬೀಳುತ್ತೆ, ಆವಾಗ ಯೂಸ್ ಆಗೋದಿಲ್ಲ, ವೇಸ್ಟ್ ಆಗುತ್ತೆ ಅಂತ ನಾನು ಹಚ್ಕೊಂಡಿಲ್ಲ ಆಗಲೇ. ಇವಾಗ ಹಚ್ಕೊಳ್ತಾ ಇದ್ದೀನಿ. ಒಂದು ಪೀಸ್ನ ಎತ್ತಿಟ್ಟಿದ್ದೆ, ಒಂದು ಇಷ್ಟೇ ಪೀಸು. ಈಗ ನಾನು ಒಂದು ಮುಖಕ್ಕಾಯಿತು. ಇದನ್ನು ತಪ್ಪದೆ ನಿಮ್ಮ ಕತ್ತುಗಳಿಗೂ ಹಾಕಿ, ನಿಮ್ಮ ಕೈಗಳು ಕಾಲುಗಳು. ಇವಾಗ ಲಾಸ್ಟ್ ಕಮೆಂಟಲ್ಲಿ ಕೇಳಿದ್ದೆ ನಾನು, ನನ್ನ ಕಾಲುಗಳಲ್ಲಿ ತುಂಬ ವೈಟ್ ಲೈನ್ಸ್ ಇದೆ, ತುಂಬಾ ರಫ್ ಆಗಿಬಿಟ್ಟಿದೆ ಅಂತ. ಅಲ್ಲಿಗೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಟೊಮ್ಯಾಟೋಸು ಈ ಥರ ಕೈಗಳಿಗೆ, ಬೆನ್ನು ತುಂಬಾ ರಫ್ ಇರುತ್ತೆ, ಅಂದರೆ ತುಂಬ ಹೊಡ್ಕೊಂಡಂಗಿರುತ್ತೆ. ಅವು ಅದು ಬೆನ್ನಿಗೂ ಕೂಡ ಹಚ್ಕೊಳ್ಬೋದು. ಬೆನ್ನಿಗೆ, ಕತ್ತಿಗೆ, ನಿಮ್ಮ ಕೈಗಳಿಗೆ, ಕಾಲುಗಳಿಗೆ ಎಲ್ಲ ಕಡೆನೂ ಹಚ್ಕೊಳ್ಬೋದು. ಏನು ಪ್ರಾಬ್ಲಮ್ ಇಲ್ಲ, ಕೆಮಿಕಲ್ ಇಲ್ಲ, ನ್ಯಾಚುರಲ್. ತುಂಬ ಬೇಗ ಎಫೆಕ್ಟ್ ಕೂಡ ಆಗುತ್ತೆ. ನೋಡಿ, ನನಗೆ ಡ್ರೈ ಸ್ಕಿನ್ ಆಗಿರೋದ್ರಿಂದ ಸ್ವಲ್ಪ ಉರಿ ಬರುತ್ತೆ. ಇದರಲ್ಲಿ ವಿಟಮಿನ್ ಸಿ ಇದೆ ಅಲ್ವಾ, ಹುಳಿ ಇರುತ್ತೆ. ತುಂಬ ಡ್ರೈ ಸ್ಕಿನ್ ಇರೋರಿಗೆ ಸ್ವಲ್ಪ ಹೊತ್ತು ಉರಿಯುತ್ತೆ, ಬಟ್ ಇದೇ ಉರಿತನನ ಕಡಿಮೆ ಕೂಡ ಮಾಡುತ್ತೆ, ಡ್ರೈ ಸ್ಕಿನ್ನ ರಿಪೇರ್ ಮಾಡುತ್ತೆ. ತಪ್ಪದೆ ಒಂದು ವಾರ ಯೂಸ್ ಮಾಡಿಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು ಹೇಗಿತ್ತು ಈ ರೆಮಿಡಿ ಅಂತ. So this is my simple home remedy dry ಸ್ಕಿನ್ಗೆ. ಆಮೇಲೆ ಇದು ಆಯಿಲ್ ಕೂಡ ಕಂಟ್ರೋಲ್ ಮಾಡುತ್ತೆ. ಆಯಿಲಿ ಸ್ಕಿನ್ ಇರೋರಿಗೆ pimple ತುಂಬ ಇರುತ್ತೆ ನೋಡಿ, ಅವರು ಕೂಡ ಯೂಸ್ ಮಾಡಿ. ಆ ಪಿಂಪಲ್ಸ್ನ ಕ್ಯೂರ್ ಮಾಡುತ್ತೆ, ಮಾರ್ಕ್ಸ್ನೆಲ್ಲ ಹೋಗೋ ಹಾಗೆ ಮಾಡುತ್ತೆ. ಆಮೇಲೆ ಇಲ್ಲಿ ಡಾರ್ಕ್ ಇರುತ್ತಲ್ಲ, ಇದು ಐರನ್ ಕಂಟೆಂಟ್ ಕಡಿಮೆ ಇದ್ದಾಗ ಆಗುವಂಥ ಮಾರ್ಕ್ ಅದು ತುಟಿಗಳಲ್ಲಿ, ಆ ಕಡೆ ಈ ಕಡೆ ಅಥವಾ ತುಟಿ ಕಪ್ಪಗಾಗುತ್ತಲ್ಲ ಅವರು, ಇದು ಅದಕ್ಕೆ ಹೆಲ್ಪ್ ಮಾಡುತ್ತೆ. ವಿಟಮಿನ್ ಸಿ, ಐರನ್ ಎಲ್ಲನೂ ಇದೆ ಇದರಲ್ಲಿ. ಸೊ ನಿಮ್ಮ ಫುಲ್ ಬಾಡಿಗೆ ಮಸಾಜ್ ಮಾಡ್ಕೊಳ್ಬೋದು ನೀವು. ಎಲ್ಲೆಲ್ಲಿ ತುಂಬ ಡ್ರೈ ಇರುತ್ತೆ, ಡಲ್ ಸ್ಕಿನ್ ಅನ್ನುತ್ತೆ, ಎಸ್ಪೆಷಲಿ ಕೈ ಒರಟಾಗ್ಬಿಟ್ಟಿದೆ, ತುಂಬ ಡ್ರೈ ಆಗಿಬಿಟ್ಟಿದೆ ಅನ್ನೋರು ಕೂಡ ಯೂಸ್ ಮಾಡಿಕೊಂಡು ಯೂಸ್ಫುಲ್ ಮಾಡ್ಕೊಳ್ಬೋದು. ಸೊ ಈಗ ನಂದು ಇದು ಆಯಿತು. ಇದು ಬೇಕಿದ್ರೆ 15 ಮಿನಿಟ್ಸ್ ಬಿಟ್ಬಿಟ್ಟು ವಾಶ್ ಮಾಡ್ಕೊಳ್ಬೋದು. ಧೂಳನ್ನ ಜಾಸ್ತಿ ಕೂತ್ಕೊಳ್ಳೋದಕ್ಕೆ ಬಿಡಬೇಡಿ. ಇಲ್ಲ ನಿಮಗೆ ಇನ್ನೊಂದು ಸಾರಿ ಹಚ್ಚಬೇಕು ಅನ್ನೋ ಹಾಗಿದ್ರೆ ಇನ್ನೊಂದು ಸಾರಿ ಇದು ಒಣಗಿದ ಮೇಲೆ ಒಂದು ಸಾರಿ ತಣ್ಣೀರಲ್ಲಿ ನಾವು ಮುಖ ತೊಳ್ಕೊಂಡು ಆಮೇಲೆ ಇನ್ನೊಂದು ಸಾರಿ ಹಚ್ಕೊಳ್ಬೋದು. ಇದಾಯಿತು. ನಾನೀಗ ಕೂದಲಿಗೆ ಎಣ್ಣೆ ಹಚ್ಚಬೇಕು. ನಾನು ಮೆಹಂದಿ ಹಚ್ಚಿದ್ದೆ. ಮೆಹಂದಿ ಹಚ್ಚಿದ ಮೇಲೆ ಕೂದಲು ಡ್ರೈ ಆಗಿಬಿಡುತ್ತೆ, ಹಾಗಾಗಿ ಅದಕ್ಕೆ ಎಣ್ಣೆ ಹಚ್ಚಿ ನಾಳೆ ಸ್ನಾನ ಮಾಡ್ಕೊಳ್ತೀನಿ. ನಾನು ಬರೀ ನೈಟ್ ಹೊತ್ತು ಹಚ್ಚಿ ಬಿಡೋದಿಲ್ಲ, ಒಂದು ದಿನ ಆದರೂ ನನ್ನ ತಲೆಯಲ್ಲಿ ಕೂದಲಲ್ಲಿ ಎಣ್ಣೆ ಇರಬೇಕು, ಹಾಗೆ ನೋಡ್ಕೊಳ್ತೀನಿ ನಾನು. ರಾತ್ರಿ ಹೊತ್ತು ಹಚ್ಕೊಂಡ್ರೆ ಏನಾಗುತ್ತೆ ಹೇಳಿ, ಎಲ್ಲ ದಿಂಬಿಗೆನೇ ಹೊಟ್ಟೋಗಿರುತ್ತೆ ಎಣ್ಣೆ. ಹಾಗಾಗಿ ನಾನು ಮಧ್ಯಾಹ್ನ ಅಥವಾ ಸಂಜೆನೇ ಹಚ್ಕೊಂಡಿರ್ತೀನಿ.
ಸೊ ನಾನೀಗ ಎಣ್ಣೆ ಹಚ್ಕೊಂಡು ಆಮೇಲೆ ಬರ್ತೀನಿ. ಎಣ್ಣೆ ನಾನು ಕೊಕೊನಟ್ ಎಣ್ಣೆ ಆಯಿಲು ಪ್ಲಸ್ ಒಂದು 2 ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ, 1 ಸ್ಪೂನು ಹರಳೆಣ್ಣೆ, 2 ಸ್ಪೂನು ಕೊಬ್ಬರಿ ಎಣ್ಣೆ, 1 ಸ್ಪೂನು ಹರಳೆಣ್ಣೆನ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಹಚ್ಬಿಟ್ಟು ಮಸಾಜ್ ಮಾಡ್ತೀನಿ. ಯಾಕಂದರೆ ನಾಳೆನೇ ಸ್ನಾನ ಮಾಡಿಬಿಡ್ತೀನಲ್ಲ, ಹಾಗಾಗಿ ಕ್ಯಾಸ್ಟರ್ ಆಯಿಲ್ ಯೂಸ್ ಮಾಡಿದ್ರೆ ತುಂಬ ಜಿಡ್ಡಾಗುತ್ತೆ ಅಂದ್ಬಿಟ್ಟು ಕೆಲವರು ಯೂಸ್ ಮಾಡೋದಿಲ್ಲ. ಬಟ್ ಅದು ನಮ್ಮ ಹೇರ್ಸಿಗೆ ತುಂಬಾ ಒಳ್ಳೆಯದು. ಏನಂತಾರೆ, ನಮ್ಮ ಬಾಡಿ ಹೀಟ್ ಕಂಟ್ರೋಲ್ ಮಾಡುತ್ತೆ, ತಂಪಾಗುತ್ತೆ, ಹಾಗೆಯೇ ನಿಮ್ಮ ಕೂದಲು ಕೂಡ ಕಪ್ಪಗಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಸ್ನೇಹಿತರೆ, ಇದೆಲ್ಲ ಆದಮೇಲೆ ಮನೆ ಒರೆಸಿದ್ಮೇಲೆ ನಾನು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಳ್ತೀನಿ. ಟೈಮ್ ಎಷ್ಟು ಗೊತ್ತಾ? ಎಕ್ಸಾಕ್ಟ್ 11:45. ಇಷ್ಟಾಯಿತು ನೋಡಿ ಬೆಳಿಗ್ಗೆಯಿಂದ. ಈಗ ನಾನು ಸ್ನಾನ ಮಾಡಿಕೊಂಡು ಅಡುಗೆಗೆ ರೆಡಿ ಮಾಡಬೇಕು. ಒಂದು ಕೆಲಸ ಮುಗಿತಾ ಇದ್ದಂಗೆ ಇನ್ನೊಂದು ಕೆಲಸ ಶುರು. ಸೊ ಸ್ನೇಹಿತರೆ, ಇಷ್ಟಕ್ಕೆ ನನ್ನ ಸಂಡೇ ಮಾರ್ನಿಂಗ್ ರುಟೀನ್ ನಂದು ಇಷ್ಟು. ಎವ್ರಿ ಟೈಮ್ ಇದೇ ಥರ ಆಗುತ್ತೆ. ಸಂಡೇನೇ ಬೇರೆ, ಮಂಡೇ ಟು ಫ್ರೈಡೇನೇ ನಂದು ರುಟೀನ್ ಬೇರೆ ಇರುತ್ತೆ. ನನ್ನ ಸಂಡೇ ವ್ಲಾಗ್ ಅಥವಾ ಸಂಡೇ ರುಟೀನ್ ಇಷ್ಟು. ಇಷ್ಟಕ್ಕೆ ನಾನೀಗ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯನ ತಿಳಿಸಿ. ನನ್ನ ಫಸ್ಟ್ ಡೈಲಿ ವ್ಲಾಗ್ ಇದು ಹೇಗಿತ್ತು ಅನ್ನೋದನ್ನು ತಿಳಿಸಿ. ಹಾಗೆ ಇಷ್ಟ ಆಗಿದ್ದರೆ, ಯೂಸ್ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೂ ಶೇರ್ ಮಾಡಿ. ಏನಾದರೂ ಯೂಸ್ ಆಗ್ಬೋದು ಬೇರೆಯವ್ರಿಗೂ. ಹಾಗೆ ನನ್ನ ವೀಡಿಯೋನ ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.